ನಮಸ್ಕಾರ. ಯುಎಇಯಲ್ಲಿ ಶಾಲಾ ವರ್ಷ ಮತ್ತೆ ಶುರುವಾಗ್ತಿದೆ ನೋಡಿ. ಆ ಹಿನ್ನೆಲೆಯಲ್ಲಿ ಅಲ್ಲಿನ ಆಂತರಿಕ ಸಚಿವಾಲಯ ಒಂದು ಹೊಸ ಸಂಚಾರ ಸುರಕ್ಷತಾ ಅಭಿಯಾನ ಶುರು ಮಾಡ್ತಿದೆ.
ಹೌದು, ತುಂಬಾನೇ ಆಸಕ್ತಿಕರವಾದ ಅಭಿಯಾನ ಇದು.
ನಾವಿವತ್ತು ಇದರ ಬಗ್ಗೆನೇ ಮಾತಾಡೋಣ ಅಲ್ವಾ? ಸಚಿವಾಲಯದ ಪ್ರಕಟಣೆನೇ ನಮ್ಮ ಮೂಲ. ಇದರ ಬಗ್ಗೆ ಆಳವಾಗಿ ತಿಳಿಯೋಣ.
ಖಂಡಿತ. ಈ ಅಭಿಯಾನದ ಹೆಸರು ಅಪಘಾತ-ಮುಕ್ತ ದಿನ ಅಂತ. ಮುಖ್ಯವಾಗಿ ಆಗಸ್ಟ್ 26 ಅಂದ್ರೆ ಶಾಲೆ ಶುರುವಾಗೋ ಮೊದಲನೇ ದಿನ. ಆ ದಿನ ಯಾವುದೇ ರಸ್ತೆ ಅಪಘಾತ ಆಗ್ಬಾರ್ದು ಅನ್ನೋದೇ ಇದರ ಗುರಿ.
ಗುರಿ ಸ್ಪಷ್ಟವಾಗಿದೆ. ಆದರೆ ಇದರಲ್ಲಿ ಏನೋ ವಿಶೇಷತೆ ಇದೆ ಅಂತ ಕೇಳಿದೆ.
ಹೌದು, ಅದೇನೇ ಇದ್ರ ಮುಖ್ಯ ಆಕರ್ಷಣೆ. ಏನಂದ್ರೆ ಆಗಸ್ಟ್ 26ರಂದು ಯಾರೂ ಯಾವುದೇ ಟ್ರಾಫಿಕ್ ನಿಯಮ ಮುರಿಯೋದಿಲ್ಲವೋ ಅಥವಾ ಆಕ್ಸಿಡೆಂಟ್ ಮಾಡೋದಿಲ್ಲವೋ ಅಂಥ ಚಾಲಕರಿಗೆ ಅವರ ಡ್ರೈವಿಂಗ್ ರೆಕಾರ್ಡ್ನಲ್ಲಿರೋ 4 ಬ್ಲ್ಯಾಕ್ ಪಾಯಿಂಟ್ಸ್, ಅಂದ್ರೆ ಕಪ್ಪು ಸಂಚಾರ ಅಂಕಗಳು, ಅದನ್ನ ಕಡಿಮೆ ಮಾಡ್ತಾರೆ.
ಓ, ಇದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ದಂಡ ಹಾಕೋ ಬದಲು ರಿವಾರ್ಡ್ ಕೊಡ್ತಿದ್ದಾರೆ ನಿಯಮ ಪಾಲನೆಗೆ.
ಹೌದು, ಅದೇ. ಈ ಕಪ್ಪು ಅಂಕಗಳು ಅಂದ್ರೆ ಗೊತ್ತಲ್ಲ, ನಿಯಮ ಉಲ್ಲಂಘನೆ ಮಾಡಿದಾಗ ಲೈಸೆನ್ಸ್ ಮೇಲೆ ಬೀಳೋ ನೆಗೆಟಿವ್ ಪಾಯಿಂಟ್ಸ್.
ಗೊತ್ತಾಯ್ತು. ಹಾಗಾದ್ರೆ ಈ 4 ಪಾಯಿಂಟ್ಸ್ ಕಡಿಮೆ ಆಗ್ಬೇಕು ಅಂದ್ರೆ ಚಾಲಕರು ಏನ್ ಮಾಡಬೇಕು? ಪ್ರೋಸೆಸ್ ಸುಲಭನಾ?
ಪ್ರಕ್ರಿಯೆ ತುಂಬಾನೇ ಸರಳವಾಗಿದೆ. ಎರಡೇ ಸ್ಟೆಪ್ಸ್. ಮೊದಲನೇದು, ಆಂತರಿಕ ಸಚಿವಾಲಯದ ವೆಬ್ಸೈಟ್ ಇದೆಯಲ್ಲ, ಅದರಲ್ಲಿ ಒಂದು ಆನ್ಲೈನ್ ಪ್ರತಿಜ್ಞೆ ಇದೆ. ಅದಕ್ಕೆ ಸೈನ್ ಹಾಕಬೇಕು.
ಓಕೆ, ಆನ್ಲೈನ್ ಪ್ರತಿಜ್ಞೆ.
ಹೌದು, ಅಥವಾ ಅವರ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲೂ ಲಿಂಕ್ ಇರುತ್ತೆ. ಎರಡನೇದು ಮತ್ತು ತುಂಬಾ ಮುಖ್ಯವಾದದ್ದು, ಆಗಸ್ಟ್ 26ರಂದು ಯಾವುದೇ ರೂಲ್ಸ್ ಬ್ರೇಕ್ ಮಾಡಬಾರ್ದು, ಆಕ್ಸಿಡೆಂಟ್ ಮಾಡಬಾರ್ದು ಅಷ್ಟೇ.
ಸರಿ ಸರಿ, ಅಂದ್ರೆ ಸುಲಭವಾಗಿ ಭಾಗವಹಿಸ್ಬೋದು. ಆದ್ರೆ ಇದು ಬರೀ ಆ ಒಂದು ದಿನಕ್ಕೆ ಮಾತ್ರ ಸೀಮಿತನಾ, ಅಥವಾ ಇದ್ರ ಹಿಂದೆ ಇನ್ನೂ ದೊಡ್ಡ ಪ್ಲಾನ್ ಏನಾದ್ರೂ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಫೆಡರಲ್ ಟ್ರಾಫಿಕ್ ಕೌನ್ಸಿಲ್ ಅಧ್ಯಕ್ಷರು brigadier engineer Hussain Ahmed Al Harithi ಅವರೇ ಹೇಳಿದ್ದಾರೆ, ಇದು ಬರೀ ಒಂದು ದಿನದ ಕ್ಯಾಂಪೇನ್ ತರ ಕಾಣಿಸಿದ್ರು ಇದರ ಆಶಯ ಇನ್ನೂ ದೊಡ್ಡದು. ಯುಎಇಯಲ್ಲಿ ಒಂದು ಜವಾಬ್ದಾರಿಯುತ ಸೇಫ್ ಡ್ರೈವಿಂಗ್ ಕಲ್ಚರ್ ಇದೆಯಲ್ಲ, ಅದನ್ನ ಬೆಳ್ಸೋಕೆ ನಡ್ತಿರೋ ಪ್ರಯತ್ನಗಳಲ್ಲಿ ಇದೂ ಒಂದು ಭಾಗ ಅಷ್ಟೇ.
ಹೌದು, ಓ, ಹಾಗಾದ್ರೆ ಆ ಒಂದು ದಿನದ ಜೊತೆಗೆ ಲಾಂಗ್ ಟರ್ಮ್ ಹ್ಯಾಬಿಟ್ಸ್ ಬೆಳೆಸೋ ಪ್ರಯತ್ನ ಕೂಡ ಹೌದು. ಉದಾಹರಣೆಗೆ ಗಾಡಿ ಸೇಫ್ಟಿ ಚೆಕ್ ಮಾಡೋದು, ಸ್ಕೂಲ್ ಹತ್ರ ಸ್ಪೀಡ್ ಲಿಮಿಟ್ ಪಾಲಿಸೋದು.
ಖಂಡಿತ. ಮತ್ತೆ ಡ್ರೈವ್ ಮಾಡ್ಬೇಕಾದ್ರೆ ಮೊಬೈಲ್ ಫೋನ್ಗೇನ್ ಬಳಸದೇ ಇರೋದು, ಇವೆಲ್ಲ ಇದ್ರಲ್ಲಿ ಬರುತ್ತೆ.
ಹೌದು, ಗೊಂದಲಗಳು ಬೇಡ.
ಅಷ್ಟೇ ಅಲ್ಲ, ಸರಿಯಾದ ಲೇನ್ನಲ್ಲಿ ಹೋಗೋದು, ಗಾಡಿಗಳ ಮಧ್ಯ ಸೇಫ್ ಡಿಸ್ಟೆನ್ಸ್ ಇಟ್ಕೊಳ್ಳೋದು, ಪಾದಚಾರಿಗಳಿಗೆ ದಾರಿ ಬಿಡೋದು, ಆಮೇಲೆ ಎಮರ್ಜೆನ್ಸಿ ಗಾಡಿಗಳು ಬಂದ್ರೆ ತಕ್ಷಣ ದಾರಿ ಕೊಡೋದು, ಇದೆಲ್ಲ ಸಣ್ಣ ಸಣ್ಣ ವಿಷಯ ಆದ್ರೂ ತುಂಬಾ ಮುಖ್ಯ ಅಲ್ವಾ?
ಹೌದು, ಖಂಡಿತ ಮುಖ್ಯ. ಈ ಬಗ್ಗೆ ಜಾಗೃತಿ ಮೂಡಿಸೋದು ಕೂಡ ಉದ್ದೇಶ ಅಂತಾಯ್ತು.
ಹೌದು, ಇದು UAE ಸರ್ಕಾರದ ಒಟ್ಟಾರೆ ರೋಡ್ ಸೇಫ್ಟಿ ಸ್ಟ್ರಾಟಜಿಗೆ ಪೂರಕವಾಗಿದೆ.
ಇಲ್ಲಿನ್ನೊಂದು ವಿಷಯ ಇದೆ ಅಂತ ಕೇಳಿದೆ. ಈ 4 ಪಾಯಿಂಟ್ಸ್ ಕಡಿತ ಮಾಡೋದು ತಕ್ಷಣ ಆಗೋದಿಲ್ವಂತೆ.
ಹೌದು, ಅದು ಗಮನಿಸಬೇಕಾದ ವಿಷಯ. ಈ ಪಾಯಿಂಟ್ಸ್ ಕಡಿತ ಆಗಸ್ಟ್ 26ಕ್ಕೆ ಆಗಲ್ಲ.
ಬದಲಾಗಿ ಆ ದಿನಾಂಕದಿಂದ ಸುಮಾರು 2 ವಾರ ಆದ್ಮೇಲೆ ಮಾಡ್ತಾರೆ.
ಯಾಕಿರ್ಬೋದು ಹಾಗೆ?
ಬಹುಶಃ ಇದ್ರ ಹಿಂದಿನ ಲಾಜಿಕ್ ಏನಂದ್ರೆ, ಇದು ಬರೀ ಆ ಒಂದು ದಿನಕ್ಕೆ ಸೀಮಿತ ಆಗದೆ ಚಾಲಕರು ಮುಂದೆಯೂ ಹುಷಾರಾಗಿ ಗಾಡಿ ಓಡಿಸಲಿ ಅಂತ ಒಂದು ರೀತಿ ಮಾನಸಿಕವಾಗಿ ಪ್ರೇರೇಪಿಸೋಕ್ಕಿರಬಹುದು.
ಆಹಾ, ಇದು ನಿಜಕ್ಕೂ ಒಂದು ಸ್ಮಾರ್ಟ್ ಮೂವ್ ಥರ ಕಾಣ್ತಿದೆ. ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟು ದೊಡ್ಡ ಬದಲಾವಣೆ ತರೋ ಪ್ರಯತ್ನ.
ಹೌದು, ಪಾಸಿಟಿವ್ ನಡವಳಿಕೆಯನ್ನು ಪ್ರೋತ್ಸಾಹಿಸೋದು ಒಳ್ಳೇದಲ್ವಾ?
ಹೌದು, ಖಂಡಿತ.
ಆದ್ರೆ ಇದು ನಮ್ಮನ್ನ ಇನ್ನೊಂದು ಯೋಚನೆಗೆ ತಳ್ಳುತ್ತೆ ನೋಡಿ.
ಹೇಳಿ.
ಅಂದ್ರೆ ಬರೀ ಒಂದೇ ಒಂದು ದಿನಕ್ಕೆ ಈ ಥರ ಪ್ರೋತ್ಸಾಹ ಕೊಡೋದ್ರಿಂದ ಚಾಲಕರ ನಡವಳಿಕೆಯಲ್ಲಿ ಲಾಂಗ್ ಟರ್ಮ್ಗೆ, ಅಂದ್ರೆ ಶಾಶ್ವತವಾಗಿ ಏನಾದ್ರೂ ಬದಲಾವಣೆ ತರೋಕ್ ಸಾಧ್ಯನಾ? ಇದು ಎಷ್ಟು ಪರಿಣಾಮಕಾರಿಯಾಗಿರ್ಬೋದು?
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಪ್ರಶ್ನೆನೇ ಸರಿ. ಈ ಥರ ಮಾಡೆಲ್ಗಳು ಬೇರೆ ಸೇಫ್ಟಿ ವಿಚಾರಗಳಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ಎಷ್ಟರ ಮಟ್ಟಿಗೆ ವರ್ಕ್ ಆಗ್ಬೋದು? ಇದರ ಎಫೆಕ್ಟಿವ್ನೆಸ್ ಬಗ್ಗೆ ಇನ್ನೂ ಸ್ಟಡಿ ಮಾಡಬೇಕಾಗುತ್ತೆ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಮುಂದಿನ ದಿನಗಳಲ್ಲಿ ಇದು ಚರ್ಚೆಗೆ ಬರುವ ಸಾಧ್ಯತೆ ಇದೆ.